SSLC ಅಂದ್ರೇ ಟರ್ನಿಂಗ್ ಪಾಯಿಂಟ್. ಇನ್ನು SSLC exam ಬರ್ತಿರೋ ಮಕ್ಕಳಿಗೆ ರಿಸಲ್ಟ್ ದಿವಸ ಡವ ಡವ ಅಂತ ಇರುತ್ತೆ. ಇನ್ನು ಮೇ 9ನೇ ತಾರೀಕು SSLC result ಬಂತು. ಇನ್ನು ಇವತ್ತು ನಮ್ಮ ಜೊತೆ ನಮ್ಮ ಬೆಂಗಳೂರಿನ ಚಂದನ ಅಂತ ಒಂದು ಹುಡುಗಿ 619 ಅಂಕಗಳನ್ನ ಪಡೆದು ನಮ್ಮ ಕರ್ನಾಟಕಕ್ಕೆ ಸ್ಫೂರ್ತಿಯಾಗಿದ್ದಾಳೆ. ಅವಳನ್ನೇ ಮಾತಾಡಿಸ್ತಾ ಹೋಗೋಣ, ಯಾವ ರೀತಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡ್ಲು ಅಂತ. Chandana, first of all congratulations.
Thank you, thank you.
ಎಷ್ಟು ಖುಷಿ ಆಗ್ತಿದೆ, 619 ಮಾರ್ಕ್ಸ್ ಪಡೆದಿದ್ಯಾ?
ತುಂಬ ಖುಷಿ ಆಗ್ತಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗೇ ಬಂದಿದೆ. ಆ್ಯಕ್ಚುಲಿ ಇನ್ನೂ ಎಕ್ಸ್ಪೆಕ್ಟ್ ಮಾಡಿದ್ದೆ 621 ಅಂತ. ಕಮ್ಮಿ ಆಯಿತು, ಪರವಾಗಿಲ್ಲ, ಆದರೂ ಖುಷಿಯಾಗಿದೆ.
ಓಕೆ, ಇವಾಗ ನೀನು ಓದಿದ್ದು BBMP ಶಾಲೆ, ಶ್ರೀರಾಮ್ಪುರ BBMP ಶಾಲೆಯಲ್ಲಿ. ಜನರಿಗೆ BBMP ಶಾಲೆ ಅಂದರೆ ಅಷ್ಟು ಗುಡ್ ಒಪಿನಿಯನ್ ಇಲ್ಲ. ಸೊ ಇದ್ರ ಬಗ್ಗೆ ನೀನು ಏನು ಹೇಳ್ತೀಯಾ? ನಿನ್ನ ಸ್ಕೂಲಲ್ಲಿ ಯಾವ ರೀತಿ ಎಲ್ಲ ಎಜುಕೇಷನ್ ಎಲ್ಲ ಇತ್ತು, ಹೇಗೆ ಹೇಳ್ಕೊಡ್ತಿದ್ರು ಟೀಚರ್ಸ್ ಎಲ್ಲ?
ಸ್ಕೂಲ್ ತುಂಬ ಚೆನ್ನಾಗಿದೆ. ಟೀಚರ್ಸ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮಗೆ ಏನು ಡೌಟ್ ಇದೆಯೋ ಅದೆಲ್ಲ ಫುಲ್ ಕ್ಲಾರಿಫೈ ಮಾಡ್ತಾರೆ. ಓದೋ ಮಕ್ಕಳಿಗೆ ಸ್ಪೆಷಲ್ ರೂಮ್ ಕೊಟ್ಟು ಅವ್ರು ಏನು ಕವರ್ ಓದೋಕ್ಕಾಗಿಲ್ವೋ ಅದನ್ನೆಲ್ಲ ಓದೋಕ್ಕೆ ಟೈಮ್ ಕೊಡ್ತಾರೆ. ಡೌಟ್ಸ್ ಬಂದರೆ ಆವಾಗಲೇ ಕ್ಲಾರಿಫೈ ಮಾಡ್ತಾರೆ. ಮತ್ತು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿದೆ. ಎಲ್ಲ ಸ್ಪೋರ್ಟ್ಸು, ಎಲ್ಲ ಆ್ಯಕ್ಟಿವಿಟೀಸ್ಗೂ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಸುಮಾರು ಪ್ರೈಸಸ್ ಕೂಡ ಬಂದಿದೆ ನನಗೆ. ತುಂಬ ಚೆನ್ನಾಗಿ ಎಲ್ಲದಕ್ಕೂ ಎಂಕರೇಜ್ ಮಾಡ್ತಾರೆ. ಬರೀ ಓದೋದೊಂದಕ್ಕೆ ಅಲ್ಲ, ನಾವು ಯಾವ ಲೈನ್ ಬೇಕಾದರೂ ಹೆಂಗೆ ಯಾವ ಆ್ಯಕ್ಟಿವಿಟೀಸ್ ಮಾಡ್ತೀವಿ ಅಂದರೂ ಅದಕ್ಕೂ ಎಂಕರೇಜ್ ಮಾಡ್ತಾರೆ.
ಓಕೆ, ಇವಾಗ ನೀನು 619 ಸ್ಕೋರ್ ಮಾಡಿರೋದಕ್ಕೆ ನಿನಗೆ ಜಾಸ್ತಿ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿರೋದಂದರೆ ಯಾರು?
ನನ್ನ ಟೀಚರ್ಸ್ ಮತ್ತು ನಮ್ಮ ಅಕ್ಕ, ನಮ್ಮಮ್ಮ. ಮತ್ತು ನನಗೆ ತುಂಬ ಸ್ಟ್ರೆಸ್ ಆದಾಗ, ಓದಬೇಕಾದ್ರೆ ತುಂಬ ತಲೆನೋವು ಬರೋದು, ಆ ಥರ ಆದಾಗ ನಾನು ಸಂಗೀತ ಕ್ಲಾಸಿಗೆ ಹೋಗ್ತಿದ್ದೆ ವೀಕ್ಲಿ ಟ್ವೈಸು. ಅಲ್ಲಿ ರಿಲೀಫ್ ಸಿಗೋದು. ತುಂಬ ಚೆನ್ನಾಗಿ ಹೇಳ್ಕೊಡೋರು ಅವರು. ಅವರಿಂದ ನನಗೆ ಸ್ವಲ್ಪ ಅವರು ನನಗೆ ಧೈರ್ಯ ಕೊಡೋರು. ಅರ್ಚನಾ ಮ್ಯಾಮ್ ಅಂತ ಅವರು ತುಂಬ ಚೆನ್ನಾಗಿ ಅವರು ನನಗೆ ಎಂಕರೇಜ್ ಮಾಡೋರು, ನೀನು ಮಾಡ್ತೀಯಾ, ಸ್ಟೇಟ್ ರ್ಯಾಂಕ್ ಬರ್ಬೋದು ಅಂತ. ಅವರಿಂದನೂ ಸಪೋರ್ಟ್ ಸಿಕ್ತು.
ಓಕೆ, ಸೊ ನಿನಗೆ education, apart from education singing ಅಂದರೆ ತುಂಬ ಇಂಟ್ರೆಸ್ಟ್ ಇದೆ.
ಹೌದು, ಸಿಂಗಿಂಗು ಮತ್ತು ರೀಡಿಂಗ್ ಎರಡೂ ಇಷ್ಟ ಇದೆ. ಸಿಂಗಿಂಗ್ ಜಾಸ್ತಿ ನನಗೆ ಟೀಚರಿಂದ ತುಂಬ ಇಷ್ಟ ಆಯಿತು. ಅವ್ರು ಹೇಳ್ಕೊಡೋ ರೀತಿ ಮತ್ತು ಅವರು ನನಗೆ ಫೀಸ್ ಕಟ್ಟೋಕ್ಕಾಗದೆ ಹೋದಾಗಲೂ ಅವ್ರು ನನಗೆ ಫ್ರೀಯಾಗಿ ಹೇಳ್ಕೊಡ್ತೀನಿ, ಕಲಿಕೆ ಯಾವತ್ತೂ ನಿಲ್ಲಬಾರ್ದು ಅಂತ ನನಗೆ ಎಲ್ಪ್ ಮಾಡಿದ್ದಾರೆ. ಫ್ರೀಯಾಗಿ ಅವರೇ ಸಿಂಗಿಂಗ್ ಕ್ಲಾಸಸ್ ತೊಗೋತಾ ಇದ್ದಾರೆ ನನಗೆ.
ಓಕೆ, ಮುಂದೆ ಏನು ಮಾಡಬೇಕು, ಪ್ಲ್ಯಾನ್ಸ್ ಏನಿದೆ ಚಂದನ ನಿಂದು?
ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
Okay, all the best Chandana. ಹೀಗೆ ಮುಂದೆ 619, 625 ಇನ್ನಷ್ಟು ಸ್ಕೋರ್ ಮಾಡಿ ಮುಂದೆ ಫ್ಯೂಚರಲ್ಲಿ ಇನ್ನಷ್ಟು ಬೆಳಿ ಅಂತ ವಿಶ್ ಮಾಡ್ತಾ all the very best Chandana.
Thank you.
ನೋಡಿದ್ರಲ್ಲ, ನಮ್ಮ ಬೆಂಗಳೂರಿನ ಚಂದನ ಮುಂದಿನ SSLC exam ಬರೆಯೋ ಎಲ್ಲ ಮಕ್ಕಳಿಗೂ ದೊಡ್ಡ ಸ್ಫೂರ್ತಿ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಶಶಿ ಜೊತೆ ನವ್ಯ ಶ್ರೀಶಂಕರ್, BTV news, Bengaluru.